ಹಾಯ್, ಹಲೋ, ನಮಸ್ತೆ. ನಾನಿವತ್ತೊಂದು ಚೂಡಿದಾರ್ ಮೆಜರ್ಮೆಂಟ್ ಹೇಗೆ ತೊಗೊಳ್ಳೋದಂತನ ಹೇಳ್ಕೊಡ್ತಾ ಇದ್ದೀನಿ. ಇದು ನಾನೇ ರೆಡಿ ಮಾಡಿರೋದು ಇದು. ಹಾಗಾಗಿ ಇದರ ಮೆಜರ್ಮೆಂಟನ್ನು ಹೇಗೆ ತೊಗೊಳ್ಳೋದು ಕರೆಕ್ಟಾಗಿ ಅಂತ ನೋಡ್ತಾ ಇದ್ದೀನಿ. ಈ ಥರ ನೀಟಾಗಿ ಐರನ್ ಮಾಡ್ಕೋಬೇಕು. ಈ ಟೇಪನ್ನು ಈ ಥರ ಸ್ಟ್ರೈಟಾಗಿ ಹಿಡ್ಕೊಂಡು ಒಂದೊಂದಾಗಿ ಮೆಜರ್ಮೆಂಟ್ ತೊಗೋಬೇಕು. ಇದು ಮೇಲಿಂದ ಶೋಲ್ಡ್ರಿಂದ ಹಾರ್ಮೋಲ್ ಡೌನ್ ಮೆಡಿಟೇಷನ್ನ ತೊಗೋಬೇಕು. ಸಾರಿ, ಹಾರ್ಮೋಲ್ ಡೌನ್ ಎಷ್ಟಿದೆ ಅಂತ ತೊಗೋಬೇಕು. ಇದು ಐದು ಮುಕ್ಕಾಲಿದೆ, ಐದು ಮುಕ್ಕಾಲು ಆರಿದೆ, ಆರು ಈ ಥರ. ಆಮೇಲೆ ಸೊಂಟದ ಅಳತೆ, ಆಮೇಲೆ ಸ್ಲಿಟ್ಟು, ಇದು ಮೂರು ನಾಲ್ಕು ಅಳತೆನೇ ತೊಗೋಬೇಕು. ಈ ಥರ ಒಂದೇ ಸರಿ ಟೇಪ್ ಇಟ್ಬಿಟ್ಟು ನೀವು ಬೇಕಾದ್ರೆ ಈ ಥರ ಅದು ಸ್ಲಿಟ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ಬೇಕಾದರೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಕಟ್ ಮಾಡ್ಕೊಳ್ಳುವಾಗ ಈಸಿ ನೆನಪಿರುತ್ತೆ, ಪಕ್ಕ ನೋಡ್ಕೊಳ್ಕಾಗತ್ತೆ. ನೋಡಿ, ಈ ಥರ ಒಂದು ಬೇಕಾದ್ರೆ ಸ್ಕೇಲ್ ಇಟ್ಕೊಳ್ಳಿ ಸ್ಟ್ರೈಟಾಗಿ ಗೊತ್ತಾಗೋಕ್ಕೆ. ಒಂಚೂರು ಆ ಕಡೆ ಇಟ್ಬಿಟ್ರೆ, ಆ ಕಡೆ ಈ ಕಡೆ ಇಟ್ಬಿಟ್ರೆ ನಮಗೆ ಮೆಜರ್ಮೆಂಟ್ ತಪ್ಪೋಗ್ಬಿಡುತ್ತೆ. ಹಾಗಾಗಿ ಈ ಥರ ಕರೆಕ್ಟಾಗಿ ಇಟ್ಕೋಬೇಕು ಟೇಪನ್ನು ಈ ಥರ. ಅಲ್ಲಿ ನೋಡಿ, ಹಾರ್ಮೋನ್ ಡೌನ್ ಇದೆಯಲ್ಲ, ಅಲ್ಲಿ ಕರೆಕ್ಟಾಗಿ ಇಟ್ಕೋಬೇಕು. ಅದೇ ಈ ಥರ ಕರೆಕ್ಟಾಗಿ ಇಟ್ಕೊಂಡ್ರೆ ಆರು ಬರುತ್ತೆ, ಆರು ಇಂಚ್ ಬರುತ್ತೆ ನೋಡಿ ಅಲ್ಲಿ. ಇದು ಸೊಂಟ. ಆ ಟೈಪ್ ಆ ಥರ ಸ್ಟ್ರೈಟಾಗಿ ಇಟ್ಕೊಂಡು ಇಲ್ಲಿ ಸ್ಕೇಲ್ ಇಟ್ಕೊಂಡ್ರೆ ನಮಗೆ ಸೊಂಟದ ಅಳತೆ ಗೊತ್ತಾಗುತ್ತೆ ಪಕ್ಕ. ನೋಡಿ ನೋಡಿ ಈ ಸೈಜಿಗೆ ಒಂದು ಹನ್ನೆರಡುವರೆ ಹದಿಮೂರು ಇಟ್ಕೊಂಡ್ರೆ ಸಾಕಾಗುತ್ತೆ. ಈ ಸೈಜಿಗೆ ಹದಿಮೂರು ಇಟ್ಕೊಂಡ್ರೆ ಸಾಕಾಗುತ್ತೆ. ಸ್ಲಿಟ್ಟು ಒಂದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಎಲ್ಲ ಇಟ್ಕೊಳ್ತಾರೆ ಅವರು, ಹೈಟ್ ಮೇಲೆ ಹೋಗುತ್ತೆ ಅದು, ಸೈಜ್ ಹೈಟ್ ಮೇಲೆ ಹೋಗುತ್ತೆ. ಇದು ಬಂದು ಈ ಸೈಜಲ್ಲಿ ಹದಿನೆಂಟು ಹದಿನೆಂಟುವರೆ ಇಟ್ಕೊಂಡ್ರೆ ಸಾಕು. ಮೇಲ್ಗಡೆ ಅರ್ಧ ಇಂಚು ಹತ್ತೊಂಬತ್ತು ಬರುತ್ತೆ. ಇದು ರೆಡಿ ಮಾರ್ಕು, ಇದು ಆ ಥರ ಇಟ್ಕೊಂಡ್ರೆ ಸಾಕು. ನೆಕ್ಸ್ಟು ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಒಂದು ಮೂವತ್ತು ಮೂವತ್ತೇಳುವರೆ ಇದೆ. ಇದು ಬಾಟಮಲ್ಲಿ ಫೋಲ್ಡಿಂಗ್ ಇಲ್ಲ, ಹಾಗಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡ್ರೆ ಸಾಕಾಗುತ್ತೆ. ಬಾಟಮ್ ಫೋಲ್ಡ್ ಇದ್ದರೆ ಇನ್ನೂ ಎಕ್ಸ್ಟ್ರಾ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇವಾಗ ಅಲ್ಲಿ ರೆಡಿ ಮಾರ್ಕ್ ಮಾಡಿಕೊಂಡ್ರೆ ಸಾಕು, ರೆಡಿ ಮೆಜರ್ಮೆಂಟ್ ತೊಗೊಂಡ್ರೆ ಸಾಕು. ನೆಕ್ಸ್ಟು ಈ ಥರ ಶೋಲ್ಡ್ರ್ ಮಾರ್ಕ್, ಶೋಲ್ಡ್ರು ಮೆಜರ್ಮೆಂಟ್ ಮಾಡಬೇಕು. ಶೋಲ್ಡ್ರ್ ಮೆಜರ್ಮೆಂಟ್ ಮಾಡಿ ಎಷ್ಟು ಅಂತ ನೋಡ್ಕೋಬೇಕು. ಪಕ್ಕ ನೀಟಾಗಿ ಈ ಥರ ಜೋಡಿಸ್ಕೋಬೇಕು. ಐರನ್ ಮಾಡಿಕೊಂಡು ಈ ಥರ ನೀಟಾಗಿ ಜೋಡಿಸಿ ಮಾಡಿಕೊಂಡ್ರೆ ನಮಗೆ ಪಕ್ಕ ಮೆಜರ್ಮೆಂಟ್ ಸಿಗುತ್ತೆ. ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಟೇಪನ್ನು ಕರೆಕ್ಟಾಗಿ ಈ ಥರ ಇಟ್ಕೋಬೇಕು. ನೋಡಿ, ಸ್ಲೀವ್ ಜಾಯಿಂಟ್ ಜಾಯಿಂಟು ಇಟ್ಕೊಂಡ್ರೆ ಹತ್ತೂವರೆ ಇದೆ. ಅರ್ಧ ಇಂಚ್ ಆ ಕಡೆ ಅರ್ಧ ಇಂಚ್ ಆ ಕಡೆ ಕಡೆ ಹನ್ನೊಂದುವರೆ ಬರುತ್ತೆ. ಶೋಲ್ಡರ್ ಬಂದು ಹನ್ನೊಂದುವರೆ. ಎಲ್ಲ ಒಂದು ಕಡೆ ಬರೆದು ಇಟ್ಕೋಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಬರೆದಿಟ್ಕೋಬೇಕು. ಶೋಲ್ಡರ್ ಬಂದು ಮೂರು ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲ ಐದೂವರೆ ಇದೆ, ಐದೂವರೆ ಅಂದರೆ ನಮಗೆ ಕಾಲು ಕಾಲು ಇಂಚು ಒಳಗಡೆ ಮಾರ್ಜಿನ್ ಹೋಗಿರುತ್ತಲ್ಲ, ಅದರಲ್ಲಿ ಲೆಸ್ ಮಾಡಿ ಇಲ್ಲಿ ತೊಗೋಬೇಕು. ಐದು ಇಂಚ್ ಕೊಂಟು ತೊಗೊಂಡ್ರೆ ಸಾಕು. ಐದು ಇಂಚು ಅಂದರೆ ಎರಡೂವರೆ ತೊಗೊಂಡ್ರೆ ನೆಕ್ ಇಟ್ಕೊಂಡ್ರೆ ಸಾಕು.
ನೆಕ್ಸ್ಟ್ ಬಂದು ಚೆಸ್ಟ್ ಚೆಸ್ಟ್ ತೊಗೋಬೇಕು. ಚೆಸ್ಟು ಎಷ್ಟು ಅಂತ ಈ ಸೈಜಲ್ಲಿ ಎಷ್ಟು ಅಂತ ಕರೆಕ್ಟಾಗಿ ಆರ್ಮೋಲ್ ಜಾಯಿಂಟ್ ಇದೆಯಲ್ಲ ಅಲ್ಲಿ ಸ್ಲೀವ್ ಜಾಯಿಂಟ್ ಮಾಡಿದ್ರೆ ಅಲ್ಲಿಂದ ಇಲ್ಲಿಗೆ ಅದು ಕರೆಕ್ಟಾಗಿ ಎಷ್ಟು ಅಂತ ನೀಟಾಗಿ ನೋಡ್ಕೋಬೇಕು. ಐರನ್ ಮಾಡಿದರೆ ನಮಗೆ ನೀಟಾಗಿ ಗೊತ್ತಾಗುತ್ತೆ. ಹದಿನೇಳಿದೆ, ಹದಿನೇಳು ಅಂದರೆ ಹದಿನೇಳು ಮೂವತ್ತ್ನಾಲ್ಕು ಸೈಜು ಇದು ಚೂಡಿದಾರ್, ಇದು ಚೆಸ್ಟ್ ಮೂವತ್ತ್ನಾಲ್ಕು. ಇದಾದಮೇಲೆ ಸೊಂಟ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ನಾನು ನೋಡು ಆವಾಗಲೇ. ಸೊಂಟ ಬಂದು ಎಷ್ಟಿದೆ, ಹದಿನ ಹದಿನೈದು ಹದಿನಾರು ಇದೆ, ಹದಿನಾರಲ್ಲೇ ಮೂವತ್ತೆರಡು ಇದೆ, ಮೇಲೆ ಮೂವತ್ತ್ನಾಲ್ಕು ಇಲ್ಲಿ ಮೂವತ್ತೆರಡು. ಇದು ಸ್ಲಿಟ್ಟು. ಕೆಲವರು ಚೆಸ್ಟ್ ಇದೆಯಾ ಎಷ್ಟಿದೆಯೋ ಅಷ್ಟೇ ಸ್ಲಿಟ್ಟು ತೊಗೊಳ್ತಾರೆ, ಕೆಲವರು ಹೊಟ್ಟೆ ಎಲ್ಲ ಸ್ವಲ್ಪ ದಪ್ಪ ಇದೆ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ತಾರೆ. ಇಲ್ಲಿ ಬಂದು ನಾನು ಹದಿನೆಂಟೂವರೆ ಮೆಜರ್ಮೆಂಟ್ ಮಾಡ್ತಾಯಿದ್ದೀನಿ, ಹದಿನೆಂಟೂವರೆ ಇದೆ. ಆಮೇಲೆ ಬಾಟಮಲ್ಲೂ ಕೂಡ ಸೇಮ್ ಇಷ್ಟೇ ತೊಗೊಳ್ತಾರೆ ಲೆ ಬಿಡ್ತಾ, ಅದು ಅವ್ರವ್ರಿಗೆ ಇಷ್ಟಿದ್ದು. ಕೆಲವರು ಇನ್ನೊಂದು ಚೂರು ಜಾಸ್ತಿ ಬೇಕು ಅಂತ ಹೇಳ್ತಾರೆ. ಅದಿಲ್ಲಿ ಎಷ್ಟಿದೆಯೋ ಮೆಜರ್ಮೆಂಟ್ ಚೂಡಿದಾರಲ್ಲಿ ಎಷ್ಟಿದೆಯೋ ನಾವು ಅಷ್ಟೇ ತೊಗೋಬೇಕು. ನಾವು ಕರೆಕ್ಟಾಗಿ ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಬೇಕು ಅಂದರೆ ಅವ್ರು ಕೇಳಿಬಿಟ್ಟು ಎಷ್ಟು ಅಂತ ಅಷ್ಟೇ ಇಡಬೇಕು. ಇಲ್ಲಿ ಇಪ್ಪತ್ತು ಇಪ್ಪತ್ತೂವರೆ ಇದೆ, ಇಪ್ಪತ್ತುವರೆ ಇದೆ, ಇಲ್ಲಿ ಇಪ್ಪತ್ತುವರೆ ಇಪ್ಪತ್ತು ಮುಕ್ಕಾಲು ಇದೆ. ಇಲ್ಲಿ ಇಟ್ಕೋಬೇಕು ಅಷ್ಟು ಎಷ್ಟಿದೆಯೋ ಅಷ್ಟೇ ಇಟ್ಕೋಬೇಕು. ಆಮೇಲೆ ಕಟ್ಟಿಂಗ್ ಮಾಡುವಾಗ ಎಷ್ಟೆಷ್ಟು ಮಾರ್ಜಿನ್ ಇಟ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸ್ಲಿಟ್ಟು ಸೇಮ್ ಸ್ಲಿಟ್ ಹದಿನೆಂಟು ಹದಿನೆಂಟು ಅಲ್ಲ ಹದಿನೆಂಟೂವರೆ ಇದೆ ಇಲ್ಲಿ. ಬಾಟಮ್ಗೆ ಅದಕ್ಕೆ ಎಷ್ಟೆಷ್ಟು ಡಿಫ್ರೆನ್ಸ್ ಇಡಬೇಕು ಅದು ನಿಮಗೆ ಬಿಟ್ಟಿರೋದು, ಎಷ್ಟಿದೆ ನೋಡ್ಕೋಬೋದು. ಇವಾಗ ಬಂದು ನಾವು ಕೆಲವರು ಕ್ರಾಸಾಗಿ ತೊಗೊಳ್ತಾರೆ ನೆಕ್ ಡೀಪ್ ಎಷ್ಟು ಅಂತ, ಇಲ್ಲಿ ಕೆಲವರು ಸ್ಟ್ರೈಟಾಗಿ ತೊಗೊಳ್ತಾರೆ. ಪಕ್ಕ ಗೊತ್ತಾಗಲ್ಲ ಅಂದರೆ ಈ ಥರ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೈಟಾಗಿ ನೋಡ್ಕೋಬೇಕು, ನೀಟಾಗಿ ಗೊತ್ತಾಗುತ್ತೆ. ಐದೂವರೆ ಇದೆ ಇಲ್ಲಿ, ಐದು ಫ್ರಂಟ್ ಐದೂವರೆ ಇದೆ, ಬ್ಯಾಕ್ ಎಷ್ಟು ನೋಡ್ಕೋಬೇಕು. ನೆಕ್ಸ್ಟು ಬ್ಯಾಕ್ ಈ ಥರ ಬ್ಯಾಕ್ ನೋಡಿಬಿಟ್ಟು ಸೇಮ್ ಸ್ಕೇಲ್ ಇಟ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ, ಕನ್ಫ್ಯೂಸ್ ಆಗಲ್ಲ. ಈ ಥರ ಈ ಥರ ಕನ್ಸಿಡಿ ಐದು ಐದು ಕಾಲು ಐದೂವರೆ ಒಳಗಡೆ ಇದೆ. ಅವ್ರವ್ರ ಇಷ್ಟ ಎಷ್ಟು ಇಡಬೇಕು ಅನ್ನೋದು ನಿಮಗೆ ಮೆಜರ್ಮೆಂಟ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಅಳತೆ ಕೊಟ್ಟಿರ್ತಾರಲ್ಲ ಅದರಲ್ಲಿ ಮೆಜರ್ಮೆಂಟ್ ಮಾಡೋದು ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಒಂಚೂರು ಹೆಚ್ಚು ಕಮ್ಮಿ ಅವರು ಬೇರೆ ಹೇಳಿದರೆ ಬೇರೆ ಮಾಡಬೇಕು. ಈಗ ಸ್ಲೀವ್ ಲೆಂತು ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಸ್ಲೀವ್ ಲೆಂತು ಚೂರು ಎಳೆದು ನೋಡ್ಕೋಬೇಕು, ಸುಕ್ಕಾಗಿರುತ್ತಲ್ವ ಅದಕ್ಕೆ ಏಳು ಇಂಚಿದೆ, ಏಳು ಇಂಚು. ಅದಕ್ಕೆ ಪ್ಲಸ್ಸು ಮೈನಸ್ ಎಷ್ಟೆಷ್ಟು ಮಾಡಬೇಕಂತ ಕಟ್ಟಿಂಗ್ ಮಾಡುವಾಗ ಹೇಳ್ಕೊಡ್ತೀನಿ ನಾನು ನಿಮಗೆ. ಇವಾಗ ಇಲ್ಲಿ ಸ್ಲೀವ್ ರೌಂಡ್ ಎಷ್ಟಿದೆ, ಐ ಐದೂವರೆ ಇದೆ. ಐದೂವರೆ ಅಂದರೆ ಕಟ್ಟಿಂಗಲ್ಲಿ ನಾನು ಹೇಳ್ಕೊಡ್ತೀನಿ ನೆಕ್ಸ್ಟು. ಆಮೇಲೆ ಸಾರಿ ನೋಡಿ, ಸ್ಲೀವ್ ಕಟ್ಟಿಂಗ್ ಮಾಡುವಾಗ ಇಲ್ಲಿ ತೊಗೋಬೇಕು ಮೆಜರ್. ಇಲ್ಲಿ ಮೆಜರ್ಮೆಂಟ್ ತೊಗೊಂಡ್ರೆ ನಮಗೆ ಈಸಿ ಆಗುತ್ತೆ ಕಟ್ಟಿಂಗ್ ಮಾಡುವ, ಶೇಪೆಲ್ಲ ತೆಗಿಯೋಕ್ಕೆ. ಎಷ್ಟೆಷ್ಟು ಈ ಥರ ಮಾಡ್ಕೊ ಮೆಜರ್ಮೆಂಟ್ ಈ ಚೆನ್ನಾಗಿ ಬರುತ್ತೆ ಆ ಥರ. ಇಲ್ಲಿ ಏಳಿದೆ, ಇಲ್ಲಿ ಮೂರು ಕಾಲಿದೆ ಅಲ್ವಾ ಬಾಟಮಲ್ಲಿ. ನಾವು ಅದು ಎರಡು ಕ್ಯಾಲ್ಕುಲೇಷನ್ ಮಾಡಿ ಕಟ್ ಮಾಡುವಾಗ ಇಲ್ಲಿ ಎಷ್ಟು ತೊಗೋಬೇಕು ಅನ್ನೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಮುಂದೆ. ಇದು ಅದನ್ನು ಈ ಥರ ಇದೆಯಲ್ಲ, ಇದನ್ನು ಲೆಸ್ ಮಾಡಿ ನೋಡುವಾಗ ಮೂರು ಕಾಲು ಉಳಿಯುತ್ತೆ. ಮೂರು ಕಾಲು ಎಲ್ಲಿ ಅಂತ ನಾನು ಹೇಳ್ಕೊಡ್ತೀನಿ ನೆಕ್ಸ್ಟು. ನೆಕ್ಸ್ಟ್ ಆರ್ಮೋಲ್, ಆರ್ಮೋಲ್ ರೌಂಡ್ ಎಷ್ಟಿದೆ ಇದೆಲ್ಲವೂ ನಾವು ನೋಡ್ಕೋಬೇಕಾಗುತ್ತೆ. ಒಂದು ಅಂದಾಜಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಈ ಥರ ಆರ್ಮೋಲ್ ರೌಂಡ್ ಎಂಟು ಎಂಟು ಬರಲೇಬೇಕು ಅಲ್ಲಿ. ಎಂಟು ಬಂದರೆ ಮಾತ್ರ ನೀಟಾಗಿ ಶೋಲ್ಡರ್ ಕುತ್ಕೊಳ್ಳುತ್ತೆ ನಮಗೆ, ಮೇಲಿಂದ ಆರ್ಮೋಲು ಕುತ್ಕೊಳ್ಳುತ್ತೆ. ಈ ಥರ ಕಟ್ ಮಾಡಿಬಿಟ್ಟು ಎಲ್ಲ ಮೆಜರ್ಮೆಂಟ್ ಎಲ್ಲ ಬರೆದಿಟ್ಕೋಬೇಕು ನೀಟಾಗಿ. ಬರೆದಿಟ್ಕೊಂಡು ಕಟ್ ಮಾಡುವಾಗ ನಮ್ಗೆ ಈಸಿ ಆಗುತ್ತೆ. ಬರೆದಿಟ್ಕೋಬೇಕು. ನಿಮಗೇನಾದ್ರು ಇದು ಇಷ್ಟ ಆಯಿತು, ಅನುಕೂಲ ಆಯಿತು ಅಂದರೆ ನನಗೆ ಒಂದು ಲೈಕ್ ಮಾಡಿ, ಅಥವಾ ಇನ್ನೂ ಏನೂ ಅರ್ಥ ಆಗಿಲ್ಲ ಅಂದ್ರೂ ಅದಕ್ಕೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ವೀಡಿಯೋನ ಇದ್ರ ಬಗ್ಗೆ ನೆಕ್ ಡಿಸೈನು ಎಲ್ಲ ಹೇಳ್ಕೊಡ್ತೀನಿ. ಇದಕ್ಕೆ ಏನು ಡಿಸೈನ್ ಹೇಳೋದು ಅಂತ ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ಯಾವ ಥರ ಅಂತ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ನೋಡಿದ್ದಕ್ಕೆ thank you. Video ನೋಡಿದ್ದಕ್ಕೆ thank you.